ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಇವತ್ತಿನ ದಿನದ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಕಟಿಂಗ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ, ಸ್ಟೆಪ್ ಬೈ ಸ್ಟೆಪ್. ಬಿಗಿನರ್ಸ್ ಇದ್ದರೆ ತುಂಬಾ ಇವರಿಗೆ ಹೆಲ್ಪ್ ಆಗುತ್ತೆ ಈ ವಿಡಿಯೋ ನೋಡಿದರೆ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮೊದಲು ಬ್ಲೌಸ್ ಲೆಂತ್ ನೋಡ್ಕೊಳ್ಬೇಕು. ಸೊ ಬ್ಲೌಸ್ ಲೆಂತ್ ಯಾವತ್ತಿದ್ರೂ ಈ ಥರ ಫ್ರಂಟಲ್ಲಿ ನೋಡ್ಕೋಬಾರ್ದು, ಬ್ಯಾಕ್ ಸೈಡಲ್ಲಿ ನೋಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಬ್ಯಾಕ್ ಸೈಡಲ್ಲಿ ಹಾಕ್ಕೊಳ್ಬೇಕು, ಫ್ರಂಟ್ ಸೈಡಲ್ಲಿ ನೋಡ್ಕೋಬಾರ್ದು ಬ್ಲೌಸ್ ಲೆಂತು. ಸೊ ನೋಡಿ, ಈ ಥರ ನೀಟಾಗಿ ಹಾಕ್ಕೊಂಡು ಇಲ್ಲಿ ಏನು ಶೋಲ್ಡ್ರ್ ಜಾಯಿಂಟ್ ಮಾಡಿರ್ತೀವಲ್ವ, ಭುಜ ಜೋಡಿಸಿರ್ತೀವಲ್ವ, ಸೊ ಇಲ್ಲಿಂದ ನೋಡಿ ಈ ಥರ ಇದನ್ನ ಒಂದು ಸ್ವಲ್ಪ ಜಗ್ಬೇಕು, ಜಾಸ್ತಿ ಜಗ್ಬಾರ್ದು. ಸ್ವಲ್ಪ ಒಬ್ರೊಬ್ರು ಏನು ಮಾಡ್ತಾರೆ, ಫುಲ್ ಹೀಗೆ ಜಗ್ಬಿಡ್ತಾರೆ. ಸೊ ಹಾಗೆ ಬೇಡ, ಒಂದು ಸ್ವಲ್ಪ ಈ ಥರ ಒಂದು ಸ್ವಲ್ಪ ಜಗ್ಗಿ ನೋಡ್ಕೋಬೇಕು. ಸೊ ಹದಿಮೂರು ಮೇಲೆ ಎರಡು ಗೆರೆ ಇದೆ, ಅಂದರೆ ಹದಿಮೂರು ಕಾಲಿದೆ, ಹದಿಮೂರು ಕಾಲು. ನಾನು ಹದಿಮೂರುವರೆನೇ ಇಟ್ಕೊಂಡ್ಬಿಡ್ತೀನಿ, ಅದು ಸ್ಟಿಚಿಂಗಲ್ಲಿ ಅದು ಬಂದು ಸ ಕರೆಕ್ಟ್ ಆಗುತ್ತೆ. ಬ್ಲೌಸ್ ಉದ್ದ ಬಂದು ಹದಿಮೂರುವರೆ. ಹಾಗೆ ಚೆಸ್ಟು ಚೆಸ್ಟ್ ನೋಡಿ, ಚೆಸ್ಟ್ ಯಾವತ್ತಿದ್ರೂ ಹುಕ್ ಸೈಡನ್ನೇ ತೊಗೊಳ್ಬೇಕು. ಈ ಥರ ಹುಕ್ಕು ಮನೆ ಸೈಡು ತೊಗೊಳ್ಬಾರ್ದು, ಯಾಕಂದರೆ ಇಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಂದಿರುತ್ತೆ, ಇಲ್ಲಿಕ್ಕಿನ ಇದು ಯಾವತ್ತಿದ್ರೂ ಎಕ್ಸ್ಟ್ರಾ ಇರುತ್ತೆ. ಸೊ ಇದನ್ನು ತೊಗೊಳ್ಬಾರ್ದು, ಇದು ನಮ್ಮದು ಸ್ಟಿಚಿಂಗಲ್ಲಿ ಬರುವಂಥದ್ದು. ಈಗ ನಾವು ಅದ್ರದ್ದು ಅಳತೆ ತೊಗೊಳ್ಬಾರ್ದು. ಸೊ ಹಾಗಾಗಿ ಹುಕ್ ಸೈಡನ್ನೇ ಅಳತೆ ತೊಗೋಬೇಕು ಚೆಸ್ಟ್ Measurement ಯಾವತ್ತಿದ್ರೂ. ನೀವು ಯಾರದೇ ತೊಗೊಳ್ಳಿ, ದಪ್ಪ ಇರಲಿ ಅವ್ರು ಸಣ್ಣ ಇರಲಿ ಎಂಥವರೇ ಇರಲಿ, ಅವ್ರದ್ದು ಈ ಸೈಡೇ ತೊಗೊಳ್ಬೇಕು. ನೋಡಿ, ಈ ಥರ ಬ್ಲೌಸ್ ನೀಟಾಗಿ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ನೋಡಿ, ಇಲ್ಲಿ ಏನು ಅವ್ರದ್ದು Stitching ಮಾರ್ಜಿನ್ ಇದೆ ಅಲ್ವಾ, ಇಲ್ಲಿಂದ ಸೊ ನೋಡಿ ಈ ಥರ ಹಿಡ್ಕೊಳ್ಬೇಕು. ಈ ಥರ ಒಂಬತ್ತು ಇಂಚಿದೆ ಚೆಸ್ಟ್ Measurement. ಈ ಥರ ನೋಡ್ಕೋಬೋದು ಸ್ಟ್ರೈಟಾಗಿ ಇಟ್ಕೊಂಡು. ಚೆಸ್ಟ್ Measurement ಒಂಬತ್ತು ಇಂಚಿದೆ. ಸೊ ಲೆಂತ್ ಬಂದು ಹದಿಮೂರುವರೆ, ಚೆಸ್ಟ್ ಬಂದು ಒಂಬತ್ತು ಇಂಚು. ಸೊ ಇದ್ರದ್ದು ಕಟ್ ಮಾಡ್ಕೊಳ್ಳೋಣ. ನಾನು ಈಗಾಗಲೇ ಚೆಸ್ಟ್ ಮೆಜರ್ಮೆಂಟಿಗೆ ಬಟ್ಟೆ ಕಟ್ ಮಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಈಗಾಗಲೇ ತುಂಬ ವೀಡಿಯೋಸಲ್ಲಿ ಯಾವ ಥರ ಅಂತ ತೋರಿಸಿದ್ದೀನಿ. ಸೊ ಇಲ್ಲೂ ತೋರಿಸೋದಾದರೆ ನೋಡಿ, ಒಂಬತ್ತು ಇಂಚು ಚೆಸ್ಟ್ Measurement ಇತ್ತಲ್ವ, so plus two inch extra ತೊಗೊಂಡಿದ್ದೀನಿ ನೋಡಿ. ಇಲ್ಲಿಗೆ ಚೆಸ್ಟ್ Measurement ಬರುತ್ತೆ. ಇದು ಟೂ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಿಗೆ ತೊಗೊಂಡಿದ್ದೀನಿ. ಸೊ ಅರ್ಥ ಆಯ್ತಲ್ವ? ಒಂಬತ್ತು ಇಂಚು ಇಲ್ಲಿ ಚೆಸ್ಟ್ Measurement, ಹಾಗೆ plus two inch extra margin, ಅಂದರೆ Stitching ಒಳಗೆ ಬಟ್ಟೆ ಬೇಕಲ್ವ, ಸೊ ಅದಕ್ಕೆ. ಹಾಗಾದರೆ ಈಗ ಬ್ಲೌಸ್ ಲೆಂತಿಂದು ಮಾರ್ಕ್ ಹಾಕ್ಕೊಳ್ಬೇಕು. ಬ್ಲೌಸ್ ಲೆಂತ್ ಬಂದು ಹದಿಮೂರುವರೆ ಇತ್ತಲ್ವ, ಸೊ ಹದಿಮೂರುವರೆಗೆ ಇದಕ್ಕೆ ಪ್ಲಸ್ ಒಂದು ಇಂಚು ಎಕ್ಸ್ಟ್ರಾ ಮಾಡ್ಕೋಬೇಕು. ಇದು ಲೈನಿಂಗ್ ಬಟ್ಟೆ, ಅಂದರೆ ಲೈನಿಂಗಲ್ಲಿ ಅಸ್ತರ ಹಾಕಿ ಬ್ಲೌಸ್ ಹೊಲಿಯೋದಾದರೆ ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕಾಗತ್ತೆ. ಸೊ ನೋಡಿ, ಹದಿಮೂರುವರೆ ಲೆಂತು, ಒಂದು ಇಂಚ್ ಅಂದರೆ ಹದಿನಾಲ್ಕೂವರೆ ತೊಗೋತೀನಿ. ಈ ಥರ ಹದಿನಾಲ್ಕೂವರೆಗೆ ಇಟ್ಕೊಂಡು ಈ ಥರ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಈ ಸೈಡು ಸಹ ಈ ಥರ ಹದಿನಾಲ್ಕೂವರೆ ಮಾರ್ಕ್ ಹಾಕ್ಕೊಂಡು ಇದನ್ನು ಒಂದು ಬಾಕ್ಸ್ ಹಾಕ್ಕೊಂಡ್ಬಿಡ್ತೀನಿ ನೋಡಿ ಈ ಥರ. ಸೊ ನೋಡಿದ್ರಲ್ವ, ಇದಿಷ್ಟು ಹಾಂ ಮಾರ್ಕ್ ಹಾಕ್ಕೊಂಡಲ್ಲ, ಇದು ಬ್ಯಾಕ್ ಸೈಡಿಂದು. ಸೊ ಬ್ಯಾಕ್ ಸೈಡು ನಾವು ಹಾಕ್ಕೊಳ್ಳುವಂಥದ್ದು. ಸೊ ನಾನೀಗ ಬ್ಯಾಕ್ ಸೈಡಿದು ಮಾರ್ಕ್ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ನೆಕ್ ಬಂದು ಎರಡು ಇಂಚ್ ಇಟ್ಕೊಳ್ತೀನಿ. ನೆಕ್ ಬಂದು ಎರಡು ಇಂಚು. ನೀವು ಇದನ್ನು ಹೆಚ್ಚು ಮಾಡ್ಕೊಳ್ಬೇಕಾ ಅಥವಾ ಇಷ್ಟೇ ಇಟ್ಕೊಳ್ಬೇಕಾ ಅನ್ನೋದಾದರೆ, ನನ್ನ ಒಂದು ಇದರಲ್ಲಿ ನಾನು ದಪ್ಪ ಇದ್ದವ್ರಿಗೂ ಸಹ ಸ್ವಲ್ಪ ತೆಳ್ಳಗಿದ್ದವ್ರಿಗೂ ಸಹ ಅಷ್ಟೇ ಒಂದು ಹಾಫ್ ಇಂಚಿನಷ್ಟು ಅಷ್ಟೇ ಎಕ್ಸ್ಟ್ರಾ ಮಾಡ್ತೀನಿ, ಜಾಸ್ತಿ ಮಾಡಲ್ಲ. ಅಂದರೆ ಮೂರು ಮೂರುವರೆ ಮಾಡಲ್ಲ, ಎರಡು ಇಂಚು ನಾರ್ಮಲ್ ಸೈಜ್ ಒಂದು ಎಲ್ಲಿವರೆಗೆ ಅಂದರೆ ತರ್ಟಿ ಟು ತರ್ಟಿ ಫೋರು ತರ್ಟಿ ಸಿಕ್ಸ್ವರೆಗೆ ಟೂ ಇಂಚೇ ಇಟ್ಕೊಳ್ತೀನಿ. ಅದನ್ನು ಬಿಟ್ಟು ತರ್ಟಿ ಏಯ್ಟು ತರ್ಟಿ ಫಾರ್ಟಿ ಸೈಜ್ನವ್ರಿಗೆ ಮಾತ್ರ ಟೂ ಆ್ಯಂಡ್ ಹಾಫ್ ಮಾಡ್ಕೊಳ್ತೀನಿ. ಜಾಸ್ತಿ ಅಂದರೆ ಅವ್ರು ಸ್ವಲ್ಪ ಬ್ರಾಡ್ ಬೇಕಂದರೆ ಮಾತ್ರ, ಇಲ್ಲಾಂದರೆ ನಾನು ಟೂ ಇಂಚ್ ಇಟ್ಕೊಳ್ಳೋದು. ಸೊ ಅರ್ಥ ಆಯ್ತಲ್ವ? ಸೊ ಹಾಗಾದರೆ ಇಲ್ಲಿಗೆ ಟೂ ಇಂಚ್ ಎರಡು ಇಂಚು ಮಾರ್ಕ್ ಹಾಕ್ಕೊಳ್ತೀನಿ. ಹಾಗೆ ಅದ್ರದ್ದು ಶೋಲ್ಡ್ರ್ ಎಷ್ಟಿದೆ ನೋಡೋಣ. ಸೊ ನೋಡಿ, ಇಲ್ಲಿ ಶೋಲ್ಡ್ರ್ ಇದೆ ಅಲ್ವಾ? ಸೊ ನೋಡಿ, ಟೇಪಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಮೂರು ಇಂಚಿದೆ. ಬಟ್ಟೆನೂ ಹಿಡ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಹಿಡ್ಕೊಂಡು ಮೂರು ಇಂಚಿದೆ. ನಾವು ಇದಕ್ಕೇನು ಕೂಡಿಸ್ಕೊಳ್ಳೋದು ಬೇಡ. ಸೊ ಮೂರು ಇಂಚೇ ಹಿಡ್ಕೊಳ್ತೀನಿ ನೋಡಿ, ಈ ಥರ ಮೂರು ಇಂಚು. ಇದು ಬ್ಯಾಕ್ ಸೈಡಿಂದ ನಾನು ಮಾರ್ಕ್ ಹಾಕೋದು, ಫ್ರಂಟ್ ಸೈಡಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಮೂರು ಇಂಚು ಶೋಲ್ಡ್ರು, ಎರಡು ಇಂಚು ನೆಕ್ಕು ಬಿಡ್ತು. ಅರ್ಥ ಆಯ್ತಲ್ಲ? ಸೊ ಇನ್ನು ಆರ್ಮ್ ಹೋಲು ನಾನು ಆರ್ಮ್ಹೋಲ್ ಜಾಸ್ತಿ ಯಾವ ಥರ ತೊಗೊಳೋದು ಅಂದರೆ ನೋಡಿ, ಇಲ್ಲಿ ನಾನು ಇದನ್ನು ತೊಗೋತೀನಿ ಮೊದಲಿಗೆ ಒಂದು ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗಿಗೆ ಬರುತ್ತಲ್ವ. ಸೊ ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ಹಾಫ್ ಇಂಚು ಶೋಲ್ಡ್ರಲ್ಲಿ ಫಿಟ್ಟಿಂಗಿಗೆ ಹೋಗುತ್ತೆ. ಸೊ ನೋಡಿ, ನಾನು ಇಲ್ಲಿಂದ ಈ ಥರ ಇಟ್ಟು ಇದೇನು ಇಲ್ಲಿ ಆರ್ಮೋಲ್ ಜಾಯಿಂಟ್ ಮಾಡಿರ್ತೀವಲ್ವ, ಸೊ ಇಲ್ಲಿ ಒಂದು ಮಾರ್ಕ್ ಹಾಕಿ ಹಾಗೆ ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಕ್ ಹಾಕೋತೀನಿ. ಯಾಕಂದರೆ ಇಲ್ಲಿ ಸ್ವಲ್ಪ ಕುಳೆ ಇರಬೇಕಲ್ವ, ಬಟ್ಟೆ ಇರಬೇಕಲ್ವ. ಸೊ ಸ್ಟಿಚಿಂಗ್ ಮಾರ್ಜಿನ್ ಅಂತ ಇಲ್ಲಿ ಇಷ್ಟು. ಇದು ಎಷ್ಟು ಬಂತಂತ ತೋರಿಸ್ತೀನಿ ನೋಡಿ. ಆರ್ಮೋಲ್ ಬಂದು ಐದು ಇಂಚು. ಸೊ ಇಲ್ಲಿ ಸಹ ಐದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಬಾಕ್ಸ್ ಹಾಕ್ಕೊಂಡ್ಬಿಡ್ತೀನಿ. ಸೊ ಈ ಥರ ಬಾಕ್ಸ್ ಹಾಕೊಂಡ ನಂತರ ಚೆಸ್ಟಿನ ಒಂದು ಮೆಜರ್ಮೆಂಟಿಂದು ಅಳತೆ ಹಾಕೋತೀನಿ ನೋಡಿ. ಸೊ ಒಂಬತ್ತು ಇಂಚಿತ್ತಲ್ಲ, ಒಂಬತ್ತು ಇಂಚು. ಇಲ್ಲೊಂದು ಹಾಫ್ ಇಂಚಿನಷ್ಟು ಲೈನ್ ಹಾಕ್ಕೊಂಡ್ಬಿಟ್ರೆ ನಿಮ್ಗೆ ಈಸಿ ಆಗುತ್ತೆ. ಇದು ಸ್ಟಿಚಿಂಗ್ ಮಾರ್ಜಿನು. ಸೊ ಇಲ್ಲಿಂದ ಇನ್ನು ಇದ್ರದ್ದು ಪಟ್ಟಿ, ಬೆನ್ನ ಪಟ್ಟಿ ಎಷ್ಟಿದೆ ನೋಡ್ಕೊಳ್ಳೋಣ. ಇದು ತೊಗೊಂಡ್ಬಿಟ್ರೆ ನಿಮಗೆ ನೆಕ್ ತೊಗೊಳ್ಬೇಕಂತ ಅವಶ್ಯಕತೆನೇ ಇಲ್ಲ, ಈಸಿಯಾಗಿ ಬಂದುಬಿಡುತ್ತೆ. ಸೊ ನೋಡಿ, ಇಲ್ಲಿಂದ ಐದು ಕಾಲಿದೆ, ಐದು ಕಾಲಿದೆ ಕಾಣಿಸ್ತಿದೆಯಲ್ಲ. ಸೊ ಐದು ಕಾಲಂದರೆ ನಾನು ಐದೂವರೆ ಇಟ್ಕೊತೀನಿ, ಯಾಕಂದರೆ ಸ್ಟಿಚಿಂಗಿಗೆ ಒಂದೆರಡು ಲೈನ್ ಬೇಕಲ್ವ. ಸೊ ಅದಕ್ಕೆ ನಾನು ಐದೂವರೆ ಇಟ್ಕೊತೀನಿ. ಐದೂವರೆ ಇಟ್ಕೊಂಡು ಇದು ನೆಕ್ ಜಾಸ್ತಿ ಇಲ್ಲ ಅಷ್ಟೊಂದು, ಸೊ ನಾನು ಇಷ್ಟೇ ತೆಗೆದುಬಿಡ್ತೀನಿ. ಎರಡು ಇಂಚಿಗೆ ಒಂದು ಬಾಕ್ಸ್ ಹಾಕ್ಕೊಂಡು ಈ ಥರ ಇದನ್ನು ಈ ಥರ ಬಾಕ್ಸ್ ಹಾಕೋದು. ಸೊ ಇದರೊಳಗೆ ನೀವು ಯಾವ ನೆಕ್ ತಗೊಳ್ತೀರಾ ತೊಗೊಳ್ಬೋದು. ಸೊ ನಾನೀಗ ರೌಂಡ್ ಇಡ್ತೀನಿ. ಇದಿಷ್ಟು ಇದಿಷ್ಟಾದಮೇಲೆ ಇಲ್ಲಿಂದ ನಾಲ್ಕು ಇಂಚಿನಷ್ಟು ಇಂಚಿನಷ್ಟು ಟಕ್ಸ್ ಪಾಯಿಂಟಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ಟಕ್ಸ್ ಹಿಡಿಬೇಕು. ಸೊ ಟಕ್ಸ್ ಎಷ್ಟು ಲೆಂತ್ ತೊಗೊಳ್ಬೇಕಂದ್ರೆ ಅವ್ರದ್ದು ಇರತ್ತೆ. ಸೊ ನೋಡಿ, ಇಲ್ಲಿಂದ ಇಲ್ಲೊಂದು ಸ್ವಲ್ಪ ಬಿಚ್ಕೊಂಡಿದೆ ಅವ್ರದ್ದು, ನಾಲ್ಕು ಇಂಚೇ ಇದೆ ಉದ್ದ ಸಹ. ಸೊ ನೋಡಿ ಈ ಥರ ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಸೊ ಇಲ್ಲಿಗೆ ಟಕ್ಸ್ ಹಿಡಿಬೇಕು. ನೋಡಿ ಇಲ್ಲಿ ಆಯ್ತಲ್ವ. ಸೊ ಇಲ್ಲಿಂದ ಹಾಫ್ ಇಂಚು ಈ ಕಡೆ, ಹಾಗೆ ಹಾಫ್ ಇಂಚು ಈ ಕಡೆ. ಸೊ ಇದಿಷ್ಟು ಟಕ್ಸ್ ಪಾಯಿಂಟ್. ಇದು ಟಕ್ಸ್ ಆಯಿತು. ಇನ್ನು ಇದ್ರದ್ದು ಈ ಥರ ಮಡಚಿ ಇದು ಎಷ್ಟಿದೆ ನೋಡ್ಕೊಳ್ಳೋಣ ಸೆಂಟರಿಂದ ಈ ಥರ ನಿಮಿಷ. ಹ್ಞೂ ಈ ಥರ ಗೊತ್ತಾಗಲಿಲ್ಲ ಅಂದರು ಈ ಥರನೂ ನೋಡಿಕೊಂಡ್ರು ಬರುತ್ತೆ. ನೋಡಿ ಇಲ್ಲಿಂದ ಏನು ಸ್ಟ ಫಿಟ್ಟಿಂಗ್ ಮಾಡಿರ್ತೀವಲ್ಲ, ಸೊ ಅಲ್ಲಿಂದ ಹದಿನೇಳು ಇಂಚಿದೆ. ಹದಿನೇಳು ಇಂಚಿನ ಡಬಲ್ ಎಷ್ಟಾಗುತ್ತೆ? ಎಂಟು ಎಂಟು ಹದಿನಾರು, ಎಂಟೂವರೆ, ಎಂಟೂವರೆ. ಸೊ ಎಂಟೂವರೆ ಆಗುತ್ತೆ. ಎಂಟೂವರೆ ಎಂಟೂವರೆಗೆ ಲೈನ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚಿಗೆ ನಾನು ಟಕ್ಸ್ ಹಿಡಿತೇನಲ್ವ, ಸೊ ಒಂದು ಇಂಚಿಂದು ಒಂದು ಇಂಚು ಹ್ಞೂ ಸೊ ನೋಡಿ ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಬಾಕ್ಸ್ ಹಾಕ್ಕೊಳ್ತೀನಿ. ನೋಡಿ ಇದು. ಸೊ ಬ್ಯಾಕ್ ಸೈಡಿಂದ ಗೊತ್ತಾಯ್ತಲ್ಲ. ನೋಡಿ ಇದು ಬ್ಯಾಕ್ ಪಾರ್ಟ್, ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ನೋಡಿ ಬ್ಯಾಕ್ ಪಾರ್ಟ್ ಕರೆಕ್ಟಾಗಿ. ಸೊ ಇದು ಅರ್ಥ ಆಯ್ತಲ್ವ. ಇನ್ನು ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಓ ಸಾರಿ, ನಾನು ಇಲ್ಲಿ ಇನ್ನೂ ಆರ್ಮೋಲ್ ತೆಗ್ದಿಲ್ಲ. ಆರ್ಮೋಲ್ ತೆಗಿಬೇಕಲ್ವ. ಸೊ ಆರ್ಮೋಲ್ ತೆಗೆದಾದರೆ ಒಂದು ಕಾಲು ತೆಗಿತೀನಿ ಬ್ಯಾಕ್ ಸೈಡಿಂದ, ಒಂದು ಕಾಲು. ಸೊ ಒಂದು ಕಾಲು ತೆಗೆದು ಇಲ್ಲಿ ಎಷ್ಟು ಬಂದಿದೆ, ಐದಲ್ವ, ಐದರ ಅರ್ಧ ಎರಡೂವರೆ, ಎರಡೂವರೆ. ಇಲ್ಲಿಂದ ನಾನು ಈ ಥರ ಈ ಥರ ನೋಡಿ ಆರ್ಮೋಲ್, ಇದು ಬ್ಯಾಕ್ ಸೈಡ್ ಆರ್ಮೋಲ್. ಇಲ್ಲಿ ಒಂದು ಕಾಲು ತೊಗೊಂಡಿದ್ದೀನಿ, ಇದನ್ನು ಕಟ್ ಮಾಡ್ಕೊಳ್ತೀನಿ.
ಸೊ ನೋಡಿದ್ರಲ್ಲ ಬ್ಯಾಕ್ ಕಟ್ಟಿಂಗು, ಇನ್ನು ಫ್ರಂಟ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಇದನ್ನು ನಾರ್ಮಲ್ ಸಹ ಕಟ್ ಮಾಡ್ಕೊಂಬಿಡೋಣ ಈಗಲೇ. ಇನ್ನು ಇದ್ರದ್ದು ನಿಮ್ಗೆ ಆರ್ಮೋಲ್ ರೌಂಡಿಂಗ್ ಅಂತ ತೋರಿಸ್ತೀನಿ. ಸೊ ಇದು ಎಷ್ಟು ಬಂದಿದೆ ನೋಡೋಣ ಆರ್ಮೋಲ್ ರೌಂಡಿಂಗು. ಇಲ್ಲಿ ಹಾಫ್ ಇಂಚು ಇದಕ್ಕೆ ಶೋಲ್ಡ್ರು ಜಾಯಿಂಟಿಗೆ ಬಿಟ್ಟು ನೋಡಿ ಈ ಥರ ಹಾಫ್ ಇಂಚು ಶೋಲ್ಡ್ರು ಜಾಯಿಂಟಿಗೆ ಬಿಟ್ಟು ಏಳುವರೆ ಬಂದಿದೆ. ಸೊ ನಮ್ಮದು Measurement ಬ್ಲೌಸಲ್ಲಿ ಎಷ್ಟು ಬಂದಿದೆ ನೋಡೋಣ. ನೋಡಿ, ಈ ಥರ ನೀಟಾಗಿ ಇಟ್ಕೊಂಡು ಒಬ್ರೊಬ್ರು ಏನು ಮಾಡ್ತಾರೆ, ಈ ಥರ ತೊಗೊಳ್ತಾರೆ. ಯಾವ ಥರ ಅಂತ ಹೇಳುತ್ತೆ, ಇಲ್ಲಿಂದ ಈ ಥರ ತೊಗೋತಾರೆ, ಈ ಥರ. ಸೊ ಈ ಥರ ತೊಗೊಳ್ಳೋದು ತಪ್ಪು. ಈ ಥರ ಆರ್ಮೋಲ್ ತಗೋಬಾರ್ದು. ಇದು ಏನಂದರೆ ಸರಿ ಬರೋದಿಲ್ಲ, ಇದು ಆರ್ಮೋಲು ತಪ್ಪು ಹೋಗುತ್ತೆ. ನೋಡಿ, ಇಲ್ಲಿ ನೋಡ್ತಿದ್ರೆ ನಿಮಗೆ ಏಳು ಇಂಚ್ ಬರ್ತಾಯಿದೆ. ಅದೇ Measurement ಬ್ಲೌಸಲ್ಲಿ ಈ ಥರ ನಾನು ಹೇಳೋ ಥರದಲ್ಲಿ ತೆಗೆದು ತೋರಿಸ್ತೀನಿ ನೋಡಿ. ಈ ಥರ ನೀಟಾಗಿ ಬ್ಲೌಸ್ ಹಾಕ್ಕೊಂಡು ನೋಡಿ, ಈಗ ತೋರಿಸ್ತೀನಿ. ಇಲ್ಲಿಂದ ಶೋಲ್ಡರ್ ಜಾಯಿಂಟಲ್ಲಿಂದ ನೋಡ್ತಾ ಇರ್ಬೋದು, ಏಳುವರೆ ಬರ್ತಾಯಿದೆ. ಒಂದು ಗೆರೆ ಕಡಿಮೆ ಏಳುವರೆ ಬರ್ತಾಯಿದೆ ಅಲ್ವಾ. ಸೊ ಅದನ್ನೇ ನೋಡಿ, ಈ ಥರನೂ ನೀವು ಇಟ್ಟು ನೋಡ್ಬೋದು. ಈ ಥರ ನೋಡಿ, ಇಲ್ಲೇನಾಗುತ್ತಲ್ವ, ಸೊ ಇಲ್ಲಿಂದ ನಾವೇನೋ ಇಲ್ಲಿ ಶೋಲ್ಡ್ರ್ ಜಾಯಿಂಟಿಗೆ ಬಿಡ್ತಿರ್ತೀವಲ್ಲ, ಸೊ ಅದನ್ನು ಬಿಟ್ಟು ಇಲ್ಲಿಂದ ಈ ಥರ ಈ ಥರ ಹಿಡ್ಕೊಂಡು ನೋಡಿ, ಈ ಥರ ನೋಡಿ ಕರೆಕ್ಟ್ ಬರ್ತಾಯಿದೆ. ಒಂದು ಲೈನ್ ಏನು ಅಷ್ಟೇ ಎಕ್ಸ್ಟ್ರಾ ಇದೆ. ಸೊ ಇದು ಟಕ್ಸ್ ಅದು ಹಿಡಿದಾಗ ಕರೆಕ್ಟ್ ಆಗುತ್ತೆ. ಸೊ ಈ ಥರ ಆರ್ಮ್ ಹೋಲ್ ರೌಂಡಿಗು ತೊಗೊಳ್ಬೇಕು. ಸೊ ಅರ್ಥ ಆಯ್ತು ಅನ್ಕೋತೀನಿ. ಇಲ್ಲಿಗೊಂದು ನಾನು ಶೋಲ್ಡ್ರಿಗೆ ನಾಚ್ ಹಾಕೋತೀನಿ. ನಾನು ಯಾವುದೇ ಕಾರಣಕ್ಕೂ ನೆಕ್ ಕಟಿಂಗ್ ಮಾಡ್ಕೊಳ್ಳಲ್ಲ, ಬಟ್ಟೆ ಮೇಲೆ ಹೊಲ್ಕೊಂಡು ನಂತರ ಕಟ್ ಮಾಡ್ಕೋತೀನಿ. ಸೊ ನಿಮ್ಗೆ ಗೊತ್ತಿರೋದನ್ನು ನಾನು ಯಾವುದಾದ್ರೂ ಹಾಗೆ ಡಿಸೈನ್ ಇರಲಿ ರೌಂಡ್ ಇರಲಿ, ಸೊ ನಾನು ಅದೇ ರೀತಿ ಮಾಡ್ಕೊತೀನಿ. ಇದು ಅರ್ಥ ಆಯ್ತು ಅನ್ಕೋತೀನಿ. ಇದನ್ನ ತೆಗೆದಿಡ್ತೀನಿ. ಸೊ ನಾನು ಫ್ರಂಟ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಇದು ನೋಡಿ, ಬ್ಯಾಕ್ ಕಟಿಂಗ್ ಮಾಡಿ ಉಳಿದಂಥ ಪೀಸ್ ಇದು.
ಇದು ಬ್ಯಾಕ್ ಕಟ್ಟಿಂಗ್ ಮಾಡಿದ್ನಲ್ವ, ಅದರಲ್ಲಿ ಉಳಿದಂಥ ಪೀಸ್ ಇದು. ಸೊ ಇದರಲ್ಲಿ ಈಗ ನಾನು ಫ್ರಂಟ್ ಕಟ್ಟಿಂಗ್ ತೋರಿಸ್ತೀನಿ ಯಾವ ಥರ ಅಂತ. ಬ್ಲೌಸ್ ಲೆಂತ್ ಬಂದು ಹದಿಮೂರುವರೆ ಇತ್ತಲ್ವ.